ವಿಶ್ವ ಸ್ತನ್ಯಪಾನ ಸಪ್ತಾಹವನ್ನು ಇಂದು ಗುಡಿಬಂಡೆ ಸಾರ್ವಜನಿಕ ಆಸ್ಪತ್ರೆಯ ಸಭಾಂಗಣದಲ್ಲಿ ಆಚರಿಸಲಾಯಿತು. ಪ್ರತಿ ವರ್ಷ ಆಗಸ್ಟ್ ಒಂದರಿಂದ ಒಂದು ವಾರಗಳ ಕಾಲ ನಡೆಸಲಾಗುವ ಈ ಕಾರ್ಯಕ್ರಮದಲ್ಲಿ ಶಿಶುಗಳ ಬೆಳವಣಿಗೆ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸಲು ಸ್ತನ್ಯಪಾನದ ಪ್ರಾಮುಖ್ಯತೆ, ಅನಿವಾರ್ಯತೆಯ ಬಗ್ಗೆ ತಾಯಂದಿರಿಗೆ ಹಾಗೂ ಮಹಿಳೆಯರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮ ಇದಾಗಿದೆ.
ಮಗುವಿಗೆ ಅಕ್ಸಮ್ಮ ಲಸಿಕೆಯ ಮುದ್ದಾದ ಮಗುವಿಗೆ, ಅಂದಾದ ಚಂದಾದ ಮುದ್ದಾದ ಮಗುವಿಗೆ ಅಕ್ಸಮ್ಮ ಲಸಿಕೆಯ, ಆ ಅಂದಾದ ಚಂದಾದ ಮುದ್ದಾದ ಮಗುವಿಗೆ ಅಕ್ಸಮ್ಮ ಲಸಿಕೆಯ.
ವಿಶ್ವ ಸ್ತನ್ಯಪಾನ ಸಪ್ತಾಹದ ಪ್ರಾಮುಖ್ಯತೆಯನ್ನು ಪ್ರತಿ ತಾಯಿ ಹಾಗೂ ಮಹಿಳೆಯರಲ್ಲಿ ಅರಿವು ಮೂಡಿಸುವ ಕುರಿತು ವೈದ್ಯರು ಹಾಗೂ ಆರೋಗ್ಯ ಸಿಬ್ಬಂದಿಗಳು ಈ ಸಮಯದಲ್ಲಿ ಪ್ರತಿಜ್ಞಾವಿಧಿ ಸ್ವೀಕರಿಸಿದರು.
ಹೆರಿಗೆ ಸೇವೆಗಳಿಗೆ ದಾಖಲಾಗುವ ಎಲ್ಲ ತಾಯಂದಿರಿಗೆ ಸ್ತನ್ಯಪಾನವನ್ನು ಸಕ್ರಿಯವಾಗಿ ಬೆಂಬಲಿಸಲು ನಾನು ಬದ್ಧನಾಗಿದ್ದೇನೆ. ನಮ್ಮ ಆಸ್ಪತ್ರೆಯಲ್ಲಿ ಸ್ತನ್ಯಪಾನವನ್ನು ರಕ್ಷಿಸಲು.
ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ ಸ್ತನ್ಯಪಾನದ ಪ್ರಾಮುಖ್ಯತೆಯ ಕುರಿತು ಅರಿವು ಮೂಡಿಸಿದರು.
ನೀವೇನಾದರೂ ಫಾರ್ಮುಲಾ ಫೀಡು ಈ ಥರದ್ದು ಏನಾದ್ರು ಕೊಡೋಕೆ ಶುರು ಮಾಡಿದ್ರೆ ಟೆನ್ ಪರ್ಸೆಂಟ್ ಕಮ್ಮಿ ಆಗೋದು, ಟ್ವೆಂಟಿ ಪರ್ಸೆಂಟ್ ಕಡಿಮೆ ಆಗೋದು. ಸರ್ ಹೇಳಿದ್ರಲ್ಲ ಅವಾಗಲೇ, ಎರಡೂವರೆ ಕೆ ಜಿ ಇರ್ತ ಇದ್ದು ಇರ್ತಕ್ಕಂಥದ್ದು ಒಂದೂವರೆ ಕೆ ಜಿಗೆ ಇಳಿದಿತ್ತು ಅಂತ, ಆ ಥರ ಆಗುತ್ತೆ. ಸೊ ಸ್ತನ್ಯಪಾನ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಆರು ತಿಂಗಳ ನಂತರ ವೀನಿಂಗ್ ಅಂತ ಕರಿತೀವಿ ನಾವು. ವೀನಿಂಗ್ ಅಂದರೆ ಏನು? ಎದೆ ಹಾಲನ್ನು ಪೂರಕ ಆಹಾರವನ್ನು ಕೊಡ್ತೀವಿ. ಎದೆ ಹಾಲನ್ನ ಜೊತೆ ಜೊತೆಗೆ ಪೂರಕವಾಗಿರ್ತಕ್ಕಂಥ ಆಹಾರ ಏನದು? ಹಸುವಿನ ಹಾಲನ್ನು ಒನ್ ಇಷ್ಟು ಒನ್ ಅಂದರೆ ಒಂದು ಲೋಟ ನೀರಿಗೆ ಒಂದು ಲೋಟ ಹಾಲನ್ನು ಮಿಕ್ಸ್ ಮಾಡಿ ಅಲ್ಲಿವರೆಗೂ ಅವಳು ಪ್ರೆಗ್ನೆಂಟ್ ಆಗೋದು. ಇದೊಂದು ಅಡ್ವಾಂಟೇಜ್. ಅಲ್ಲಿವರೆಗೂ ಅವಳು ಮಗು ಮೂರು ವರ್ಷದವರೆಗೂ ತಾಯಿ ಹತ್ರ ಇರ್ಬೇಕು. ಮೂರು ವರ್ಷ ಆದಮೇಲೆ ಅಂಗನವಾಡಿಗೆ ಸೇರಿಸ್ಕೊತಾರೆ. ಕರೆಕ್ಟಾ? ಕರೆಕ್ಟಾ? ಆವಾಗ ಏನಾಗುತ್ತೆ, ಅರ್ಧ ಜವಾಬ್ದಾರಿ ಸರ್ಕಾರದ ಮೇಲೆ ಬೀಳುತ್ತೆ ಮಗುದು. ಅರ್ಧ ದಿನ ನಿನ್ನ ಹತ್ರ ಇರುತ್ತೆ, ಅರ್ಧ ದಿನ ಅಂಗನವಾಡಿಯಲ್ಲಿ ಇರುತ್ತೆ, ರಾತ್ರಿ ಫುಲ್ ನಿದ್ದೆ ಮಾಡ್ತಾ ಇರ್ತದೆ. ಅಂದ್ರೆ ಕಾಂಗ್ರೂ ಎಫೆಕ್ಟ್ ಅಂತ. ಕಾಂಗ್ರೂ ಅಂದ್ರೆ ಗೊತ್ತಾ ನಿಮ್ಗೆ? ಕಾಂಗ್ರೂ ಪ್ರಾಣಿ ಗೊತ್ತಾ? ತನ್ನ ಮಗುನ ಒಂದು ತಿಥಿಯಲ್ಲಿ ಇಟ್ಕೊಂಡಿರುತ್ತೆ. ಓ ನೂರು ಕಿಲೋಮೀಟರ್ ಸ್ಪೀಡಲ್ಲಿ ಓಡುತ್ತೆ, ಆದ್ರೆ ಮಗು ಬಿದ್ದೋಗೋದಿಲ್ಲ. ಈ ಕಾಂಗ್ರೂ ಎಫೆಕ್ಟ್ ಅಂದ್ರೆ ಏನು? ಮಗು ಹುಟ್ಟಿದ ತಕ್ಷಣ ತಾಯಿ ಪಕ್ಕದಲ್ಲೇನೆ ಮಗುನ ಮಲಗಿಸ್ಬೇಕು. ಆ ತಾಯಿಯ ಶಾಖ ಮಗುಗೆ ಸಿಕ್ಬೇಕು. ಶಾಖ ಸಿಕ್ಕಿದಾಗ ಹೈಪೋಥರ್ಮಿಯಾ ಆಗೋದಿಲ್ಲ, ಡೆತ್ ಆಗೋದಿಲ್ಲ ಅವಾಗ.
ಇದೇ ಸಮಯದಲ್ಲಿ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಪ್ರದೀಪ್ ಮಾತನಾಡಿ, ಮಗುವಿಗೆ ತಾಯಿಯ ಹಾಲಿಗಿಂತ ಮೇಲಾದ ಲಸಿಕೆ ಇಲ್ಲ. ತಾಯಿಯ ಹಾಲಿನಲ್ಲಿ ವಾತ್ಸಲ್ಯದ ಜೊತೆಗೆ ರೋಗ ನಿರೋಧಕ ಶಕ್ತಿಯೂ ಯಥೇಚ್ಛವಾಗಿದೆ ಎಂದರು.
ಮಗುವಿಗೆ ಮೊದಲ ಲಸಿಕೆ ಯಾವುದು? ಪ್ರಕೃತಿ ನೀಡಿರುವ ಮೊದಲ ಲಸಿಕೆ ಎದೆ ಹಾಲು.
ಮೊದಲು ಪ್ರಕೃತಿಯ ಲಸಿಕೆ ಎದೆ ಹಾಲನ್ನ ನಾವು ಮಗುಗೆ ಫಸ್ಟ್ ಕೊಡಬೇಕಾಗ್ತದೆ. ಎದೆ ಹಾಲಿಂದಂತ ಆಗುವಂಥ ಪ್ರಯೋಜನಗಳು, ಮಕ್ಕಳಿಗೆ ಆಗುವಂಥ ಪ್ರಯೋಜನಗಳು, ತಾಯಂದ್ರಿಗೆ ಆಗುವಂಥ ಪ್ರಯೋಜನಗಳನ್ನ ನಮ್ಮ ಡಾಕ್ಟರ್ ವಿಜಯಕುಮಾರ್ ಅವರು, ಮಂಜುನಾಥ್ ಸರ್, ವಾಣಿ ಮೇಡಮ್ ಎಲ್ಲ ಹೇಳಿದ್ದಾರೆ. ಮಗುವಿಗೆ ರೋಗ ನಿರೋಧಕ ಕೊಡೋದ್ರಿಂದ ಈಗ ರಕ್ತಸ್ರಾವ ಏನಂತ, ಹೆರಿಗೆ ನಂತರ ರಕ್ತಸ್ರಾವ ಪಿ ಪಿ ಎಚ್ ಅನ್ನು ತಡೆಗಟ್ಬೋದು, ಬ್ರೆಸ್ಟ್ ಕ್ಯಾನ್ಸರ್ ತಡೆಗಟ್ಬೋದು, ಗರ್ಭಧಾರಣೆಯನ್ನು ಮುಂದೂಡ್ಬೋದು. ಎಲ್ಲ ಥರ ಬೆನಿಫಿಟ್ಸು ಮಗುಗೂ ಇರುತ್ತೆ, ತಾಯಿಗೂ ಇರುತ್ತೆ. ಆದ್ದರಿಂದ ಹುಟ್ಟಿದ ತಕ್ಷಣ ಆರು ತಿಂಗಳವರೆಗೂ ಏನೂ ಕೊಡ್ದಲೇ ಎದೆ ಹಾಲನ್ನ ಕುಡಿಸ್ಬೇಕು. ಕನಿಷ್ಠ ಎರಡು ವರ್ಷದವರೆಗೂ ಎದೆ ಹಾಲನ್ನ ಕುಡಿಸ್ಬೇಕು ಅಂತ ಆಲ್ರೆಡಿ ಅದ್ರ ಬಗ್ಗೆ ಮಾಹಿತಿನ ನಮ್ಮ ನರಸಿಂಹಮೂರ್ತಿ ಸರ್ ಕೊಟ್ಟಿದ್ದಾರೆ.
ಈ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕ ಮಾತನಾಡಿದ ಅರವಳಿಕೆ ತಜ್ಞೆ ಡಾಕ್ಟರ್ ವಾಣಿ, ಶಿಶುಗಳಿಗೆ ಸ್ತನ್ಯಪಾನ ಅನಿವಾರ್ಯ ಹಾಗೂ ಆರೋಗ್ಯಕರ. ಮಗು ಹುಟ್ಟಿದ ಕ್ಷಣದಿಂದ ಕನಿಷ್ಠ ಆರು ತಿಂಗಳು ಸ್ತನ್ಯಪಾನ ಮಾಡಿಸಬೇಕು ಎಂದು ತಿಳಿಸಿದರು.
ಇನ್ನೂ ಅಷ್ಟೊಂದು ಶ್ವಾಸಕೋಶ ಎಲ್ಲ ಬೆಳವಣಿಗೆ ಆಗಿರಲ್ಲ. ಅದೇನಾಗುತ್ತೆ, ಉಸಿರಾಡೋ ಪೈಪಲ್ಲಿ ಹೋದಾಗ ಆಸ್ಪಿರೇಷನ್ ಅಂತ ಹೇಳ್ತೀವಿ, ಹಂಗಾಗುತ್ತೆ. ಅದಕ್ಕೋಸ್ಕರ ಎದೆ ಹಾಲು ಕುಡಿಸಿದ ತಕ್ಷಣನೇ ಮಗುಗೆ ನೀಟಾಗಿ ಭುಜದ ಮೇಲೆ ಹಾಕೊಂಡು, ಈಗ ತಾಯಿಗೆ ಆಗ್ಲಿಲ್ಲ, ಅವಳಿಗೆ ಸಿಸೇರಿಯನ್ ಆಗಿದೆ ಅಂತಂದಾಗ ಜೊತೆಯಲ್ಲಿ ಯಾರು ಇರ್ತಾರೆ ಅವರು ತಮ್ಮ ಕೈಗಳನ್ನೆಲ್ಲ ಶುದ್ಧವಾಗಿ ಇಟ್ಕೊಂಡು, ಹಾಕೊಳ್ಳೋ ಬಟ್ಟೆಯನ್ನ ಶುದ್ಧವಾಗಿ ಇಟ್ಕೊಂಡು, ಅದನ್ನ ನೀಟಾಗಿ ಭುಜದ ಮೇಲೆ ಹಾಕೊಂಡು ನೀಟಾಗಿ ಮಗು ತೇಕದ ಮೇಲೆ ಮತ್ತೆ ಮಲಗಿಸ್ಬೇಕು. ಅದೊಂದು ಇಂಪಾರ್ಟೆಂಟ್ ಇದ್ ಮಾಡ್ಬೇಕಾಗುತ್ತೆ. ಮತ್ತೆ ತಾಯಿಗೆ ನೀವು ಚೆನ್ನಾಗಿ ಒಳ್ಳೆ ಪೌಷ್ಟಿಕಾಂಶ ಆಹಾರ ಕೊಡ್ಬೇಕು. ಪಥ್ಯ ಅಂತಂದ್ಬಿಟ್ಟು ಬರೀ ಅನ್ನ, ತುಪ್ಪ, ರಸ ಇಷ್ಟೇ ಕೊಟ್ರೆ ಏನ್ ಬರುತ್ತೆ? ತರಕಾರಿಗಳೆಲ್ಲ ಕೊಡ್ಬೇಕಾಗುತ್ತೆ. ಮತ್ತೆ ಇನ್ನೊಂದು ತಪ್ಪು ಕಲ್ಪನೆ ಏನು ಅಂದ್ರೆ, ತಾಯಿಗೆ ಚೆನ್ನಾಗಿ ನೀರ್ ಕೊಟ್ರೆ ಹಾಲು ನೀರ್ ನೀರಾಗುತ್ತೆ ಅಂತ ಅಂದ್ಬಿಟ್ಟು, ಅದು ತುಂಬಾ ತಪ್ಪು. ತಾಯಿಗೆ ಚೆನ್ನಾಗಿ ನೀರು ಕೊಡ್ಬೇಕು, ಎದೆ ಹಾಲೇ ನೀರ್ ನೀರ್ ಆಗೋದಿಲ್ಲ, ಆಯ್ತಾ? ಅವಳಿಗೆ ಒಳ್ಳೆ ಪೌಷ್ಟಿಕ ಆಹಾರ ಕೊಡ್ಬೇಕು, ಚೆನ್ನಾಗಿ ನೀರಿನ ಅಂಶ ಕೊಡ್ಬೇಕು, ಅವಳನ್ನ ಚೆನ್ನಾಗಿ ಎದ್ದು ಓಡಾಡಕ್ ಬಿಡ್ಬೇಕು.
ಇದೇ ಸಮಯದಲ್ಲಿ ಮಕ್ಕಳ ತಜ್ಞ ಡಾಕ್ಟರ್ ವಿಜಯ್ ಕುಮಾರ್ ಮಾತನಾಡಿದರು.
ನನಗೆ ಪೌಡ್ರ್ ಹಾಲು ಕುಡಿಸ್ತೀನಿ ಸರ್ ಅಂತ ಹೇಳ್ತಾ ಇದ್ದಾರೆ. ನಾನು ಪೌಡ್ರ್ ಹಾಲು ನಿಲ್ಲಿಸ್ಬಿಟ್ಟು ಬರೀ ತಾಯಲ್ಲೇ ಕುಡಿಸ್ಬೇಕು ಅಂತ ಹೇಳಿ ಕಳಿಸ್ಕೊಟ್ಟು ಚೆನ್ನಾಗಿ ಕಾಣ್ತು, ಆರೋಗ್ಯವಾಗಿ ಬೆಳಿಲಿಕ್ಕೆ ಶುರು ಆಯಿತು. ಹಾಗಾಗಿ ಪೌಡ್ರ್ ಹಾಲ್ಗಿಂತನೂ ಸ್ತನಪಾನನೇ ಮುಖ್ಯ, ಸ್ತನಪಾನನೇ ಒಳ್ಳೆ ಆಹಾರ.
ಈ ಕಾರ್ಯಕ್ರಮದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ, ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಪ್ರದೀಪ್, ಅರವಳಿಕೆ ತಜ್ಞೆ ಡಾಕ್ಟರ್ ವಾಣಿ, ಮಕ್ಕಳ ತಜ್ಞ ಡಾಕ್ಟರ್ ವಿಜಯಕುಮಾರ್, ಎಲ್ಲೋಡು ವೈದ್ಯಾಧಿಕಾರಿ ಡಾಕ್ಟರ್ ಮಂಜುನಾಥ್, ಇಎನ್ಟಿ ತಜ್ಞ ಡಾಕ್ಟರ್ ಉಮೇಶ್, ಜೀವಿಕಾ ಸಂಘಟನೆಯ ಅಮರಾವತಿ ಆರೋಗ್ಯ ಕಾರ್ಯಕ್ರಮ ವ್ಯವಸ್ಥಾಪಕಿ ಮುಬಾರಕ್ ತಹಸೀನ್, ಸಹಾಯಕ ಆಡಳಿತಾಧಿಕಾರಿ ನಾಗರತ್ನಮ್ಮ, ಶುಶ್ರೂಷಕಿ ರಹಮತ್ ಉನ್ನೀಸಾ, ಟಿಒಟಿ ವೀಣಾ, ಆಶಾ ಕಾರ್ಯಕರ್ತೆಯರು, ಆರೋಗ್ಯ ಸಿಬ್ಬಂದಿಗಳು ಹಾಜರಿದ್ದರು.